ಕೆಲ ನಿಮಿಷ ಸಂತೋಷ ಮರುಗಳಿಗೆ ಬರಿ ನೋವು, ಕನಸ ಚಪ್ಪರ ರಚಿಸಿ ಒಮ್ಮೆ ಅರೆ ನಿದ್ದೆ, ಚಂದ್ರಿಕೆಗೆ ಅಧಿಕಾರಿ ತಾನೆಂಬ ಬರಿಯ ಭ್ರಮೆ, ಬದುಕೆಂದರಿದೆಯೇನು ಮುದ್ದುರಾಮ, ಬದುಕೆಂದರಿದೆಯೇನು ಮುದ್ದುರಾಮ.
ನಮಸ್ಕಾರ. ಜೀವನದಲ್ಲಿ ಸದಾಕಾಲ ನಮಗೆ ಪೌರ್ಣಿಮೆಯ ಬೆಳಕು ಸಾಧ್ಯವೇ ಇಲ್ಲ, ಅಮಾವಾಸ್ಯೆಯೂ ಇದೆ. ಪ್ರಕೃತಿಯಲ್ಲಿಯೇ ಹಗಲು ರಾತ್ರಿ ಇರುವಾಗ, ಪ್ರಕೃತಿಯಲ್ಲಿಯೇ ಸಿಹಿ ಕಹಿ ಇರುವಾಗ ನಮ್ಮ ಬದುಕು ಕೂಡ ಯಾವತ್ತೂ ಕನಸು ನನಸುಗಳ ಸಮ್ಮಿಶ್ರಣ. ಹುಟ್ಟಿದವರೆಲ್ಲ ಸಾಯದಿದ್ದರೆ ಹುಟ್ಟುವವರಿಗೆ ಎಡೆಯಲ್ಲಿ ಎಂದು ಕವಿ ನಮ್ಮನ್ನು ತನ್ನ ಕವಿತೆಯ ಮೂಲಕ ಎಚ್ಚರಿಸಿದ್ದಾನೆ. ಹಾಗಾಗಿ ನಮ್ಮ ನಮ್ಮ ಬದುಕಿನಲ್ಲಿ ನಮ್ಮ ಕನಸುಗಳು ಯಾವತ್ತೂ ಕೂಡ ಎಲ್ಲವೂ ಪೂರ್ಣವಾಗಿ ನನಸಾಗುವುದಕ್ಕೆ ಸಾಧ್ಯವಾಗುವುದೇ ಇಲ್ಲ. ಪ್ರಕೃತಿಯ ಅಪರಿಪೂರ್ಣ ಆಗಿರುವಾಗ ನಮ್ಮ ಬದುಕು ಹೇಗೆ ಪರಿಪೂರ್ಣವಾಗುತ್ತೆ? ಹಾಗಾಗಿ ಪ್ರಕೃತಿಯಲ್ಲಿ ಮಳೆ ಇದೆ, ಚಳಿ ಇದೆ, ಗಾಳಿ ಇದೆ, ಗುಡುಗಿದೆ, ಸಿಡಿಲಿದೆ, ಮಿಂಚಿದೆ. ಇಷ್ಟೆಲ್ಲ ಇದ್ದೂ ಕೂಡ ಅದು ಸುರಿಸುವ ಮಳೆಯಿಂದ ಇಳೆಗೆ ಅದರ ಹನಿ ಬಿದ್ದ ಮೇಲೆ ಮತ್ತೆ ಜೀವಂತ ಕಳೆ ಇದೆ. ಆ ಕಳೆಯನ್ನು ಕಂಡಲ್ಲವೇ ನಾವು ಅವಸರ ಬಿಟ್ಟು ನೇಸರ ನೋಡುವುದರ ಮೂಲಕ ಸಂತೋಷ ಪಡುವುದು. ಆದ್ದರಿಂದ ನಮ್ಮ ಕವಿ ಕಯ್ಯಾರರು ಒಂದು ಮಾತು ಹೇಳುತ್ತಾರೆ, ಬದುಕಬೇಕೆಂಬ ಬಯಕೆ ಒಂದಿಲ್ಲದರೆ ಬಾಳ್ಗೆ ಪೌರುಷವಿಲ್ಲ, ಪಂಥವಿಲ್ಲ, ನಾಳೆ ಸುಖವಿಲ್ಲ ಎಂದು ಇಂದು ಚಿಂತಿಸಲೇಕೆ, ಇಂದಿನಳು ನಾಳೆಯನ್ನು ಬೆರೆಸಲೇಕೆ, ಈ ಕ್ಷಣವು ನಗುತ್ತಿರಲು ಈ ದಿನವು ನಗುತ್ತಿರಲು ಬಾಳ್ವೆ ಬೆಳಗುವುದೆಂದು ಮರೆಯಲೇಕೆ, ಹಾಡು ಕವಿಯೇ ಹಾಡು. ಆದ್ದರಿಂದ ಇದನ್ನು ನಾವು ಮೂಲಮಂತ್ರವಾಗಿಸಿಕೊಂಡು ನಮ್ಮ ನಮ್ಮ ಜೀವನದಲ್ಲಿ ಸದಾಕಾಲ ಕವಿ ಹೇಳಿದ ಹಾಗೆ ಎಳ್ಳು ಬೆಲ್ಲಗಳ ಮೂಲಕವೇ ನಿತ್ಯ ನಾವು ಸವಿಯುತ್ತಾ ಕುಳಿತುಕೊಳ್ಳುವುದಕ್ಕೆ ಸಾಧ್ಯವಿಲ್ಲ. ಬೇವು ಬೆಲ್ಲವೂ ಇದೆ ಅನ್ನುವುದನ್ನು ಅರ್ಥ ಮಾಡಿಕೊಳ್ಳಬೇಕು. ಯಾವತ್ತೂ ನಮಗೆ ನೋವೇ ನಲಿವಿಗೆ ಸೋಪಾನ ಅನ್ನುವುದನ್ನು ಅರಿತರೆ ನಮ್ಮ ಬದುಕು ಅದೆಷ್ಟು ಜೋಪಾನ ಅನ್ನುವುದು ನಮಗೆ ತಿಳಿಯುತ್ತೆ. ಅಂತಹ ಒಂದು ಬದುಕಿನ ಕ್ಷಣಿಕತೆಯಲ್ಲಿ ಲಾಕ್ಷಣಿಕರಾಗಿ ನಾವು ಸುಶಿಕ್ಷಿತರಂತೆ ಬದುಕಿದರೆ ಆಗ ಈ ಜೀವನ ಸಾರ್ಥಕ.